Hi friends, welcome back to my channel. ನಾನಿವತ್ತು ಬೇಗ ಗರ್ಭ ಧರಿಸಲು ಕೆಲವೊಂದು ಟಿಪ್ಸ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಸೊ ಈ ವಿಡಿಯೋನ I mean ಈ ಟಿಪ್ಸನ್ನು ನೀವು ಫಾಲೋ ಮಾಡೋದ್ರಿಂದಾಗಿ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಸೊ ತುಂಬ ಜನಕ್ಕೆ ಆಸೆ ಇರುತ್ತೆ, ಅಂದರೆ ಮದುವೆ ಆಯಿತು ಅಥವಾ ಇಷ್ಟು ದಿನ ಆದರೂ ನನ್ನ ಪ್ರೆಗ್ನೆನ್ಸಿ ಆಗಿಲ್ಲ, ಅಥವಾ ತುಂಬ ಜನ ಕೇಳ್ತಿರ್ತಾರೆ ಏನಾದರೂ ಗುಡ್ ನ್ಯೂಸ್ ಸಿಗ್ತಾ ಅಂತ. ಸೊ ತುಂಬ ಫೀಲ್ ಆಗ್ತಿರ್ತಾರೆ. ಕೆಲವೊಂದು ಮಿಸ್ಟೇಕ್ಸಿಂದನೂ ಸಹ ನಿಮ್ಮ ಪ್ರೆಗ್ನೆನ್ಸಿ ತುಂಬ ಡಿಲೇ ಆಗ್ತಿರುತ್ತೆ. ಸೊ ಅದೊಂದು ಟಿ ಈ ಒಂದು ಟಿಪ್ಸ್ ಮೂಲಕ ನಿಮ್ಮ ಮಿಸ್ಟೇಕ್ಸನ್ನು ತಿದ್ಕೊಳ್ಬೋದು. ಸೊ ಮೊದಲನೇದಾಗಿ ನೋಡೋದಾದರೆ ಪೀರಿಯಡ್ಸು. ಫಸ್ಟ್ನೇದಾಗಿ ಮೇಯ್ನ್ ಆಬ್ಜೆಕ್ಟ್ ಅಂದರೆ ಪೀರಿಯಡ್ಸು. ಸೊ ತುಂಬ ಜನಕ್ಕೆ ಕೆಲವೊಬ್ಬರು ತರ್ಟಿ ಡೇಸ್ ಒನ್ಸ್ ಪೀರಿಯಡ್ಸ್ ಆಗ್ತಾರೆ, ಕೆಲವೊಬ್ಬರು ಒಂದೂವರೆ ತಿಂಗಳಿಗೆ ಪೀರಿಯಡ್ಸ್ ಆಗ್ತಾರೆ. ಸೊ ನೀವು ಓವಲ್ಯೂಷನ್ ಅಂದರೆ ನಿಮ್ಮ ಪೀರಿಯಡ್ಸ್ನ ನೀವು ಟ್ರ್ಯಾಕ್ ಮಾಡಬೇಕಾಗತ್ತೆ. ಸೊ ಪೀರಿಯಡ್ಸ್ ಆದಮೇಲೆ ನಿಮಗೆ ಒನ್ ವೀಕ್ ಅಥವಾ ನೀವು ಪೀರಿಯಡ್ ಸ್ಟಾರ್ಟ್ ಆಗುತ್ತೆ ಒನ್ ವೀಕ್ ಅನ್ನೋಷ್ಟರಲ್ಲಿ ನೀವು ಸೆಕ್ಸ್ ಮಾಡೋದ್ರಿಂದಾಗಿ ಓವಲ್ಯೂಷನ್ ಟೈಮಲ್ಲಿ ನೀವೇನಾದರೂ ಸೆಕ್ಸ್ ಮಾಡ್ತಿದ್ದೀರಾ ಅಂತಂದರೆ ಸೊ ಅದರಿಂದಾಗಿ ಪ್ರೆಗ್ನೆಂಟ್ ಬೇಗ ಆಗೋ ಚಾನ್ಸಸ್ ಇರುತ್ತೆ. ಸೊ ಮೊದಲನೇ ಟಿಪ್ ಬಂದು ನೀವು ನಿಮ್ಮ ಪೀರಿಯಡ್ನ ಟ್ರ್ಯಾಕ್ ಮಾಡಬೇಕಾಗುತ್ತೆ. ಸೊ ಈ ಮಂತಲ್ಲಿ ಈಗ ಟ್ವೆಂಟಿ ಫಿಫ್ತ್ ಏನಾದರೂ ನೀವು ಆಗಿದ್ದೀರಾ, ನೆಕ್ಸ್ಟು ನೀವು ತರ್ಟಿ ಡೇಸ್ ಬಿಟ್ಕೊಂಡು ಆಗ್ತೀರಾ ಅಂತ ನೋಡೋದಾದರೆ ನೆಕ್ಸ್ಟು ನೀವು ನೆಕ್ಸ್ಟು ಟ್ವೆಂಟಿ ಫಿಫ್ತ್ ಬರೋಷ್ಟರಲ್ಲಿ ಅಂದರೆ ಟ್ವೆಂಟಿಯಿಂದ ಟ್ವೆಂಟಿ ಫಿಫ್ತ್ ಒಳಗಡೆ ನೀವೇನಾದರೂ ಸೆಕ್ಸ್ ಮಾಡಿದ್ದೀರಾ ಅಂತಂದರೆ ಆಗ ನಿಮ್ಮ ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಯಾಕಂತಂದರೆ ಗರ್ಭಿಣಿ ಅಂದರೆ ಮಹಿಳೆಯರಲ್ಲಿ ಓ ಓವಲ್ಯೂಷನ್ ಟೈಮಲ್ಲಿ ತುಂಬಾ ಗರ್ಭ ಧರಿಸೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಎಗ್ಗು ತುಂಬಾ ಹೆಲ್ದಿ ಆಗಿರುತ್ತೆ. ಸೊ ಹಾಗಾಗಿ ಅನ್ I mean ತುಂಬ ಸ್ಟ್ರೆಂತ್ ಆಗಿರುತ್ತೆ. ಹಾಗಾಗಿ ಪೀರಿಯಡ್ಸ್ ಇನ್ನೇನು ವೀಕ್ ಇದೆ ಅಥವಾ ಫೈವ್ ಡೇಸ್ ಇದೆ ಅನ್ನೋ ಮಧ್ಯದಲ್ಲಿ ನೀವು ಸೆಕ್ಸ್ ಮಾಡೋದ್ರಿಂದಾಗಿ ಬೇಗ ಪ್ರೆಗ್ನೆಂಟ್ ಆಗ್ಬೋದು. ನೆಕ್ಸ್ಟ್ ಬಂದು ತುಂಬ ಜನ ಫ್ಯಾಮಿಲಿ ಪ್ಲ್ಯಾನಿಂಗ್ ಏನೋ ಮಾಡ್ತಿದ್ವಿ ಅಥವಾ ಬರ್ತ್ ಕಂಟ್ರೋಲ್ಸ್ ತೊಗೊತಿರ್ತಾರೆ. ಲೈಕ್ ಈಗಲೇ ಬೇಬಿ ಬೇಡ ಅನ್ನೋ ಥರ ಬರ್ತ್ ಕಂಟ್ರೋಲ್ ಪಿಲ್ಸನ್ನು ತೊಗೊತಿರ್ತಾರೆ ಅಥವಾ ಕಾಂಡಮ್ಸ್ನ ಯೂಸ್ ಮಾಡ್ತಿರ್ತಾರೆ. ಸೊ ಇದರಿಂದ ಇದನ್ನು ಯೂಸ್ ಮಾಡೋದ್ರಿಂದಾಗಿನೂ ಸಹ ನಿಮ್ಮ ಪ್ರೆಗ್ನೆನ್ಸಿ ಡಿಲೇ ಆಗುತ್ತೆ. ಸೊ ಫಸ್ಟ್ ನೀವು ಅದನ್ನು ಯೂಸ್ ಮಾಡ್ತಿದ್ದೀರಾ ಅಥವಾ ಬರ್ತ್ ಕಂಟ್ರೋಲ್ ಟ್ಯಾಬ್ಲೆಟ್ಸ್ ಏನಾದ್ರು ನೀವು ತೊಗೊತಿದ್ದೀರಾ ಅಂತಂದರೆ ಫಸ್ಟ್ ನೀವು ಅದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ನೀವು ಪ್ರೆಗ್ನೆಂಟ್ ಆಗಬೇಕು ಅಂದರೆ ಮೇಜರಾಗಿ ನಿಮ್ಮ ಹೆಲ್ದಿ ಲೈಫ್ ಸ್ಟೈಲು ಸಹ ಕಾರಣ ಆಗುತ್ತೆ. ಸೊ ಹಾಗಾಗಿ ನೀವು ಫುಡ್ ವಿಷಯದಲ್ಲಿ ತುಂಬಾ ಕಾನ್ಷಿಯಸ್ ಆಗಿರಬೇಕಾಗತ್ತೆ. ಅದರಲ್ಲೂ ತುಂಬ ಬ್ರೇಕ್ಫಾಸ್ಟ್ ಟೈಮಲ್ಲಿ ನೀವು ಜಾಸ್ತಿ ಊಟ ತಿನ್ನೋದ್ರಿಂದನೂ ಸಹ ನಿಮ್ಮ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಎಸ್ಪೆಷಲಿ ಮಹಿಳೆಯರು ಮಾರ್ನಿಂಗ್ ಟೈಮಲ್ಲಿ ಬ್ರೇಕ್ಫಾಸ್ಟನ್ನು ಚೆನ್ನಾಗಿ ತಿನ್ನಬೇಕು. ಆದಷ್ಟು ಯೋಗಗಳನ್ನು ಅಥವಾ ಎಕ್ಸ್ ಎಕ್ಸಸೈಸ್ನ ಮಾಡಿ ಸ್ಲೋ ಆಗಿ ವಾಕ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಇದೂ ಸಹ ಹೆಲ್ದಿ ಹೆಲ್ದಿ ಲೈಫ್ ಸ್ಟೈಲನ್ನು ನಾವು ರೂಢಿಸ್ಕೊಳ್ಳೋದ್ರಿಂದನೂ ಸಹ ನಮ್ಮ ಪ್ರೆಗ್ನೆಂಟ್ ಆಗುವಂತಹ ಚಾನ್ಸಸ್ಸು ಸಹ ತುಂಬ ಜಾಸ್ತಿ ಆಗಿರುತ್ತೆ. ಸೊ ಹಾಗಾಗಿ ಮೊದಲನೇದಾಗಿ ಡಯೆಟ್ ಅಂದರೆ ನೀವು ತಗೊಳ್ಳೋ ಆಹಾರ ನ್ಯೂಟ್ರಿಯೆಂಟ್ಸಿಂದ ಇರಬೇಕು ತುಂಬಾ. ಮತ್ತು ಹೈಡ್ರೇಟ್ ಆಗಿರುವಂತಹ ಫುಡ್ಸನ್ನು ನೀವು ತಿನ್ನಬೇಕು. ಅದರಲ್ಲಿ ಫ್ರೆಶ್ ಆಗಿರುವಂತಹ ವೆಜಿಟೇಬಲ್ಸ್, ಫ್ರೆಶ್ ಆಗಿರುವಂತಹ ಫ್ರೂಟ್ಸನ್ನು ತಿನ್ನಬೇಕು. ಯಾವುದೇ ಕಾರಣಕ್ಕೂ ಸ್ಟೋರ್ ಆಗಿರುವಂಥದ್ದು ಅಥವಾ ತುಂಬ ದಿನಗಳು ತಗೊಂಡ್ಮೇಲೆ ತುಂಬ ದಿನ ಆದ ನಂತರ ಯೂಸ್ ಮಾಡೋದನ್ನು ಬಿಟ್ಬಿಡಿ. ಆದಷ್ಟು ಫ್ರೆಶ್ ಫುಡ್ಡನ್ನು ತಗೊಳ್ಳಿ. ಮತ್ತು ಲೈಫ್ ಸ್ಟೈಲ್, ಹೆಲ್ದಿ ಲೈಫ್ ಸ್ಟೈಲ್ನ ನೀವು ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಆದಷ್ಟು ಎಕ್ಸಸೈಸ್ ಮಾಡಿ, ಯೋಗ ಮಾಡಿ. ಅಥವಾ ನೀವು ಯೋಗ ಅಥವಾ ಎಕ್ಸಸೈಸ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಥವಾ ಟೈಮ್ ಇಲ್ಲ ಅಂತ ಅಂದ ಸಂದರ್ಭದಲ್ಲಿ ಆದಷ್ಟು ನೀವು ಮನೆ ಸುತ್ತಮುತ್ತ ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರು ಆದಷ್ಟು ಸ್ಲೋ ಆಗೇ ವಾಕ್ ಮಾಡೋದಕ್ಕೆ ಟ್ರೈ ಮಾಡಿ. ಮತ್ತು ಆದಷ್ಟು ನೀವು ಕಾಫಿ ಅಥವಾ ಟೀಗೆ ಅಡಿಕ್ಟ್ ಆಗಿದ್ದೀರಾ ಅಂದರೆ ಈ ಟೈಮಲ್ಲಿ ಅಥವಾ ನೀವು ಕನ್ಸೀವ್ ಆಗಬೇಕು ಅಂತ ಬಯಸೋ ಟೈಮಲ್ಲಂತೂ ನೀವು ಕಾಫಿ ಅಥವಾ ಟೀಗೆ ನೀವು ಬಾಯಿ ಹೇಳಬೇಕಾಗತ್ತೆ. ಯಾಕಂತಂದರೆ ಕಾಫಿ ಅಥವಾ ಟೀ ಕನ್ಸಂಪ್ಷನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಫೆನ್ ಕಂಟೆಂಟ್ ಜಾಸ್ತಿ ಆಗೋದ್ರಿಂದಾಗಿ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ತೀರಾ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಪ್ರೆಗ್ನೆಂಟ್ ಆಗೋದಕ್ಕೆ ಬಯಸ್ತಿದ್ದೀರಾ ಅಂತಂದರೆ ಮೊದಲನೇದಾಗಿ ನೀವು ಟೀ ಕಾಫೀಸ್ನ ಆದಷ್ಟು ಅವಾಯ್ಡ್ ಮಾಡಿ. ಅದರ ಆಲ್ಟರ್ನೇಟಿವ್ ಆಗಿ ನೀವು ಬೇಕಾದರೆ ಹಾಲು ತೊಗೋಬೋದು ಅಥವಾ ಹಾರ್ಲಿಕ್ಸ್, ಬೂಸ್ಟ್ ಏನಾದರೂ ತೊಗೊಳ್ಳಿ. ಬಟ್ ಕೆಫೆನ್ ಕಂಟೆಂಟ್ ಜಾಸ್ತಿ ಇರೋದನ್ನು ನೀವು ತೊಗೋಬಾರ್ದು. ಮತ್ತು ಏನಾದರೂ ನೀವು ಸ್ಮೋಕಿಂಗ್ ಮಾಡ್ತಿದ್ದೀರಾ ಅಥವಾ ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡ್ತಿದ್ದೀರಾ ಅಂದರೆ ನೀವು ಆದಷ್ಟು ಅದನ್ನು ಬಿಟ್ಟು ಬಿಡೋದೇ ಒಳ್ಳೆಯದು. ಯಾಕಂತಂದರೆ ಸ್ಮೋಕಿಂಗ್ ಅಥವಾ ಆಲ್ಕೋಹಾಲ್ ಕನ್ಸಂಪ್ಷನಿಂದ ಮಿಸ್ಕ್ಯಾರೇಜಸ್ ತುಂಬ ಜಾಸ್ತಿ ಆಗುತ್ತೆ ಅಥವಾ ಅಬ್ ಅಬಾರ್ಷನ್ಸ್ ಜಾಸ್ತಿ ಆಗುತ್ತೆ. ಸೊ ನೀವು ಟ್ರೈ ಮಾಡ್ತಿದ್ದೀರಾ ಕನ್ಸೀವ್ ಆಗೋಕ್ಕೆ ಅಂತ ನೀವು ಟ್ರೈ ಮಾಡ್ತಿದ್ರೂ ಸಹ ನಿಮ್ಮ ಗರ್ಭ ನಿಲ್ಲೋದಿಲ್ಲ. ಸೊ ಹಾಗಾಗಿ ಈ ಟೈಮಲ್ಲಿ ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ಅಥವಾ ನೀವು ಕನ್ಸೀವ್ ಆಗೋದಕ್ಕೆ ಇಷ್ಟಪಡುವಂತಹ ಟೈಮಲ್ಲಿ ನೀವು ಆದಷ್ಟು ಅವಾಯ್ಡ್ ಮಾಡಬೇಕಾಗಿರುವಂತಹ ಪದಾರ್ಥಗಳು ಆಲ್ಕೋಹಾಲ್ ಆ್ಯಂಡ್ ಸ್ಮೋಕಿಂಗ್. ಸೊ ಆದ್ರೂ ಸಹ ನೀವು ಕನ್ಸೀವ್ ಆಗ್ತಿಲ್ಲ, so healthy life style maintain ಮಾಡ್ತಿದ್ದೀರಾ, ಹೆಲ್ದಿ ಫುಡ್ಸ್ ತಿಂತಿದ್ದೀರಾ, ಹೆಲ್ದಿ ಹೆಲ್ದಿ ಆಗಿರುವಂಥ ಪದಾರ್ಥಗಳನ್ನ ತೊಗೋತಿದ್ದೀರಾ, ಯಾವುದೇ ಬರ್ತ್ ಕಂಟ್ರೋಲ್ ಪಿಲ್ಸ್ ಅಥವಾ ಕಾಂಡಮ್ಸ್ ಏನು ಯೂಸ್ ಮಾಡ್ತಿಲ್ಲ, ಆದ್ರೂ ಸಹ ನಾವು ಪ್ರೆಗ್ನೆಂಟ್ ಯಾಕೆ ಆಗ್ತಿಲ್ಲ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಸೊ ಕೆಲವೊಬ್ಬರಿಗೆ ಕೆಲವೊಂದು ಟೈಮಲ್ಲಿ ಏನು ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಇರುತ್ತೆ. ಸೊ ನಿಮ್ಮ ಪ್ರೆಗ್ನೆನ್ಸಿ ಅವಧಿ ಅಪ್ ಟು ತರ್ಟಿ ಫೈವ್ ಇಯರ್ಸ್ವರೆಗೂ ಸಹ ಇರುತ್ತೆ. ಕೆಲವೊಬ್ಬರು ಮದುವೆ ಆದಮೇಲೆ ಟೆನ್ ಇಯರ್ಸ್ ಆದಮೇಲೆ ಗರ್ಭ ಧರಿಸುವಂತಹ ಏನು ಉದಾಹರಣೆಗಳು ಇದೆ. ನೆಕ್ಸ್ಟ್ ಫಾರ್ಟಿ ಇಯರ್ಸ್ ಒಳಗಡೆ ಯಾವಾಗ ಬೇಕಾದ್ರೂ ನೀವು ಕನ್ಸಂಪ್ಷ I mean conceive ಆಗ್ಬೋದು. ಬಟ್ ನೀವು ಆದರೂ ತರ್ಟಿ ಫೈವ್ ಆಫ್ಟರ್ ಅಥವಾ ಫಾರ್ಟಿ ಆಫ್ಟರ್ ನೀವು ಕನ್ಸೀವ್ ಆಗಿಲ್ಲ ಅಂತಂದರೆ I V F ಅಥವಾ I V F treatment ತೊಗೊಳೋ ಮೂಲಕನೂ ಸಹ ನೀವು ಪ್ರೆಗ್ನೆಂಟ್ ಆಗ್ಬೋದು. ಮತ್ತು ನೀವು ತೊಗೊಳೋಂಥ ಫುಡ್ಸಲ್ಲಿ ತುಂಬ ನ್ಯೂಟ್ರಿಯೆಂಟ್ಸ್ ಇರಬೇಕು ಅಥವಾ ವಿಟಮಿನ್ಸಿಂದ ತೊಗೊಳೋದ್ರಿಂದಾಗಿ ಇದು ನಿಮ್ಮ ಎಗ್ಗನ್ನು ತುಂಬ ಹೆಲ್ದಿಯಾಗಿಡೋದಕ್ಕೆ ಮೇಂಟೈನ್ ಮಾಡುತ್ತೆ. ಅದಾದ್ರೂ ಸಹ ನಾ ಹೇಳಿ ನಾನು ಹೇಳಿರೋ ಟಿಪ್ಸ್ ನೀವು ಫಾಲೋ ಮಾಡಿದ್ರೂ ಸಹ ನೀವು ಪ್ರೆಗ್ನೆಂಟ್ ಆಗ್ತಿಲ್ಲ ಅನ್ನೋ ಸಂದರ್ಭದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಯಾಕಂತಂದರೆ ನಿಮ್ಮ ಗರ್ಭದಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ರೂ ಸಹ ಅದರಿಂದ ಸ್ಕ್ಯಾನಿಂಗ್ ಮುಖಾಂತರ ಅಥವಾ ಟೆಸ್ಟ್ಗಳ ಮುಖಾಂತರ ಅದನ್ನು ಫೈಂಡ್ ಮಾಡ್ಬೋದಾಗಿದೆ. ಏಕಂತಂದರೆ ಹೆಲ್ದಿ ಆಗಿರುವಂತಹ ಗರ್ಭ ಬೇಕಾಗುತ್ತೆ, ಹೆಲ್ದಿ ಆಗಿರುವಂತಹ ಸರ್ವಿಕ್ಸ್ ಬೇಕಾಗುತ್ತೆ, ಹೆಲ್ದಿ ಆಗಿರುವಂತಹ ಗರ್ಭಕೋಶ ಇದ್ದರೆ ಮಾತ್ರ ಪ್ರೆಗ್ನೆಂಟ್ ಆಗೋ, ಕನ್ಸೀವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಸ್ಕ್ಯಾನಿಂಗ್ ಮಾಡೋದು ಮುಖಾಂತರ ಅಥವಾ ಟೆಸ್ಟ್ಗಳನ್ನ ಮಾಡೋ ಮುಖಾಂತರ ನೀವು ಹೆಲ್ದಿನ ಅಥವಾ ನೀವು ಗರ್ಭ ಧರಿಸೋದಕ್ಕೆ ಅಥವಾ ಪ್ರೆಗ್ನೆನ್ಸಿ ಆಗೋದಕ್ಕೆ ಚಾನ್ಸಸ್ ಇದೆಯಾ ಅನ್ನೋದನ್ನು ನೀವು ಫೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಂತರ ಈ ಹೆಲ್ದಿ ಲೈಫ್ ಸ್ಟೈಲ್ ಮುಖಾಂತರನೂ ಸಹ ನೀವು ಪ್ರೆಗ್ನೆಂಟ್ ಆಗ್ಬೋದಾಗಿದೆ. ಸೊ ನಾನು ಹೇಳಿರೋ ಈ ಹೆಲ್ದಿ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ ಭಾವಿಸ್ತೀನಿ. ಸೊ ನೀವು ಪ್ರೆಗ್ನೆಂಟ್ ಆಗೋ ಬಯಸ್ತಿದ್ದೀರಾ ಅಥವಾ ಕನ್ಸೀವ್ ಆಗೋ ಬಯಸ್ತಿದ್ದೀರಾ ಅಂತಂದರೆ, ಸೊ ನಾನು ಸಹ ಅದಕ್ಕೆ ಆಶಿಸ್ತೀನಿ. So thanks for watching my video.